Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 66ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿನಗೆ ಕ್ರಿಕೆಟ್ ಆಡುವುದು ಬರುತ್ತಾ ಎಂದು ಕೇಳಿದನು ಕಿರಣ್ ಕೃತಿಕಾ ಕಡೆ ಸಂದೇಹದಿಂದ ನೋಡುತ್ತಾ. ಅಂದರೆ ದೊಡ್ಡದಾಗಿ ಏನೂ ಬರುವುದಿಲ್ಲ, ಆದರೆ ನೀವು ಆಡ್ತೀರಿ ಅಲ್ವಾ, ನೋಡೋಣ ಅಂತ. ನಮಗೆ ಆಡುವುದು ಬರುವುದಿಲ್ಲ, ನಡೆಯೋ ಫ್ಲ್ಯಾಟಿಗೆ ಹೋಗೋಣ ಎಂದು ವಿಜಯ್ ಬೆಂಚಿನ ಮೇಲಿಂದ ಎದ್ದೇಳಿದರೆ, ಯಾಕೆ ವಿಜಯ್ ಸರ್ ಸುಳ್ಳು ಹೇಳ್ತೀರಾ? ನೀವು ಡ್ಯಾನ್ಸ್ ಮಾಡುವುದರ ಜೊತೆಗೆ ಕ್ರಿಕೆಟ್ ಸಹ ಸೂಪರ್ ಆಗಿ ಆಡ್ತೀರಿ ಅಲ್ವಾ? ನಮ್ಮ ಕಾಲೇಜ್ ಕ್ರಿಕೆಟ್ ಕಾಂಪಿಟೇಷನ್ನಲ್ಲಿ ನಮ್ಮ ಬ್ರಾಂಚ್ ಕಪ್ಪು ಹೊಡೆಯುವುದಕ್ಕೆ ಕಾರಣ ನೀವು ಒಂದು ರೇಂಜ್ನಲ್ಲಿ ಆಡುವುದೇ. ಕ್ವಾರ್ಟರ್ ಫೈನಲ್ಸ್ನಲ್ಲಿ 105 ರನ್ಸ್, ಸೆಮೀಸ್ನಲ್ಲಿ 66 ರನ್ಸ್, ಫೈನಲ್ನಲ್ಲಿ 99 ರನ್ಸ್ ಹೊಡೆದು ಮೆಕ್ಯಾನಿಕಲ್ ಅವರನ್ನು ಸೋಲಿಸಿದ್ರಿ ಅಲ್ವಾ? ನೀವು ಸೆಂಚುರಿ ಹೊಡೆಯದ ಹಾಗೆ ಔಟ್ ಮಾಡಿದ ಸೀನಿಯರ್ ಪ್ರಭುವನ್ನು ನೋಡಿ ನನಗಾದರೆ ಸಾಯಿಸುವಷ್ಟು ಕೋಪ ಬಂದಿತು. ಹೊಳೆಯುವ ಕಣ್ಣುಗಳಿಂದ ಎಷ್ಟೋ ಎಕ್ಸೈಟಿಂಗ್ ಆಗಿ ಹೇಳುತ್ತಿರುವ ಕೃತಿಕಾ ಕಡೆ ಆಶ್ಚರ್ಯದಿಂದ ಬಾಯಿ ತೆಗೆದುಕೊಂಡು ನೋಡಿದರು ವಿಜಯ್ ಕಿರಣ್. 6 ಇಯರ್ಸ್ ಬ್ಯಾಕ್ ನಡೆದ ಮ್ಯಾಚುಗಳು, ಇವನು ಹೊಡೆದ ರನ್ನುಗಳು ಸಹ ನೆನಪಿದೆಯಾ ನಿನಗೆ? ನಂಬಲಾರದ ಥರ ಕೇಳಿದನು ಕಿರಣ್. ಕೃತಿಕಾ ತನ್ನನ್ನೇ ನೋಡುತ್ತಿರುವ ವಿಜಯ್ ಕಡೆ ಒಂದು ಬಾರಿ ನೋಡಿ ನೋಟ ತಿರುಗಿಸಿಕೊಂಡು ಕಿರಣ್ ಕಡೆ ನೋಡುತ್ತಾ, ಅಂದರೆ ನನಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ ಸರ್. ನಮ್ಮ ಕಾಲೇಜಿನಲ್ಲಿ ನಡೆಯುವ ಎಲ್ಲ ಕ್ರಿಕೆಟ್ ಮ್ಯಾಚುಗಳನ್ನೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿ ನೋಡುತ್ತಿದ್ದೆ. ಹಾಗೆ ನಿಮ್ಮ ಗ್ಯಾಂಗ್ ಬಾಸ್ಕೆಟ್ಬಾಲ್ ಸಹ ಸೂಪರಾಗಿ ಆಡ್ತಿದ್ರಿ. ನಾನು ಎಲ್ಲ ಮ್ಯಾಚುಗಳನ್ನು ನೋಡ್ತಾ ಇದ್ದೆ. ಕೃತಿಕಾ ಮಾತುಗಳಿಗೆ that's nice. ಹಾಗಾದರೆ ಆ ಮ್ಯಾಚುಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ರನ್ಸ್ ಹೊಡೆದರು, ಎಷ್ಟೊಂದು ವಿಕೆಟ್ಸ್ ಔಟ್ ಮಾಡಿದರು ಎಲ್ಲನೂ ನೆನಪಿದೆಯಾ ನಿನಗೆ? ಕಿರಣ್ ಆಕೆಯ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದನು. ಅಂದರೆ ಅದು ಮ್ಯಾಕ್ಸಿಮಮ್ ನೆನಪಿದೆ ಸರ್ ಎಂದು ಕೃತಿಕಾ ಸ್ವಲ್ಪ ಹಿಂಜರಿಕೆಯಿಂದ ಹೇಳುವಷ್ಟರಲ್ಲಿ ಕಿರಣ್ ಸಣ್ಣಗೆ ಸ್ಮೈಲ್ ಕೊಟ್ಟು, great, you are something different. ಇವತ್ತು ಇವನು ಮ್ಯಾಚ್ ಆಡದೇನೆ ಡಕ್ಔಟ್ ಆಗಿದ್ದಾನೆ, ನಾಳೆ ಆಡೋಣ ಎಂದನು. ಓಕೆ ಸರ್ ಎಂದಳು ಕೃತಿ ಇಬ್ಬರ ಕಡೆಯೂ ಮುಗುಳ್ನಗೆಯಿಂದ ನೋಡುತ್ತಾ. ಸರಿ ನಡೀರಿ ಹೋಗೋಣ ಎಂದು ಕಿರಣ್ ಮುಂದಕ್ಕೆ ನಡೆದರೆ ನಿಮ್ಮಿಯನ್ನು ಕರೆದುಕೊಂಡು ಅವರ ಜೊತೆ ನಡೆದಳು ಕೃತಿಕಾ. ಎಲ್ಲರೂ ಟಿಫನ್ ಮಾಡುವುದಕ್ಕೆ ಕುಳಿತುಕೊಂಡಿದ್ದಾರೆ. ಸಿದ್ಧಾರ್ಥ್ ಜೊತೆ ಬಂದ ಸಾಕ್ಷಿಯನ್ನು ನೋಡುತ್ತಾ, ಅಮ್ಮ ಸಾಕ್ಷಿ, ಈಗ ಎಲ್ತ್ ಹೇಗಿದೆ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ಫೈನ್ ಮಾವ, ಸಣ್ಣ ಸ್ಮೈಲ್ನೊಂದಿಗೆ ಹೇಳಿ ತನ್ನನ್ನೇ ನೋಡುತ್ತಿರುವ ಸುಮಿತ್ರಾ ಕಡೆ ನೋಡಿ ಸ್ಮೈಲ್ ಕೊಟ್ಟು ಚೇರಿನಲ್ಲಿ ಕುಳಿತುಕೊಂಡಳು ಸಾಕ್ಷಿ. ಮಾತನಾಡಿಕೊಳ್ಳುತ್ತಾ ಟಿಫನ್ ಮುಗಿಸಿದರು. ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರ ಜೊತೆ ಮಾತನಾಡುತ್ತಿದ್ದರೆ ತನ್ನ ರೂಮಿನೊಳಕ್ಕೆ ಹೋಗಿ ಸುಶೀಲಾರವರ ಜೊತೆ ಫೋನ್ ಮಾತನಾಡುತ್ತಿದ್ದಾಳೆ ಸಾಕ್ಷಿ. ಸ್ವಲ್ಪ ಸಮಯದ ನಂತರ ಸುಧಾ ಕೊಟ್ಟ ಆಪಲ್ ಜ್ಯೂಸ್ ತೆಗೆದುಕೊಂಡು ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಫೋನಿನಲ್ಲಿ ತಲೆದೂರಿಸಿರುವ ಸಾಕ್ಷಿ ಮುಂದೆ ಗ್ಲಾಸ್ ಇಟ್ಟರೆ ತಲೆ ಎತ್ತಿ ಅವನ ಕಡೆ ನೋಡಿದಳು.
ಸ್ವಲ್ಪ ಹೊತ್ತಿಗೆ ಮುಂಚೆನೇ ಅಲ್ವ ಸಿದ್ದು ಟಿಫನ್ ಮಾಡಿದ್ದು, ಮತ್ತೆ ಜ್ಯೂಸ್ ಕುಡಿಬೇಕಾ? ಮುಖ ಸಪ್ಪಗೆ ಮಾಡಿಕೊಂಡು ಹೇಳುತ್ತಿದ್ದರೆ ಕುಡಿಬೇಕು ಅಲ್ವಾ? ಒಂದು ದಿನಕ್ಕೆ ಆ ಮುಖ ನೋಡು ಯಾವ ರೀತಿ ಆಗೋಗಿದೆ. ಇನ್ನು ನೀನು ಏನು ಮಾತನಾಡದೆ ಕುಡಿದು ಬಿಡು ಎಂದು ಬಾಯಿ ಹತ್ತಿರ ಗ್ಲಾಸ್ ಇಟ್ಟಿದ್ದರಿಂದ ಸೈಲೆಂಟಾಗಿ ಕುಡಿದು ಬಿಟ್ಟಳು ಸಾಕ್ಷಿ. ಹೇಗಿದೆ ಜ್ಯೂಸ್ ಎಂದು ಕೇಳಿದನು ಸಿದ್ಧಾರ್ಥ್. ಚೆನ್ನಾಗಿದೆ ಎಂದು ಹೇಳಲು ಸಾಕ್ಷಿ ಬಾಯಿ ತೆರೆಯುವಷ್ಟರಲ್ಲಿ ನಾನೇ ಟೇಸ್ಟ್ ನೋಡ್ತೀನಿ ಎಂದು ಮುಂದಕ್ಕೆ ಬಾಗಿ ಸಾಕ್ಷಿ ತುಟಿಗಳ ಮೇಲೆ ಕಿಸ್ ಮಾಡಿ ಅವನ ಲಿಪ್ಸ್ ಟೇಸ್ಟ್ ನೋಡಿಕೊಂಡು ಚೆನ್ನಾಗಿದೆ ಎಂದನು ತುಂಟನಗೆ ಬೀರುತ್ತಾ. ಸಾಕ್ಷಿ ಬ್ಲೆಶ್ ಆಗುತ್ತಾ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ತನ್ನಲ್ಲೇ ತಾನೇ ನಗುತ್ತಿದ್ದರೆ ಗ್ಲಾಸನ್ನು ಟೇಬಲ್ ಮೇಲೆ ಇಟ್ಟು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು. ಸಾಕ್ಷಿ ಅವನ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡಳು. ಟ್ಯಾಬ್ಲೆಟ್ಸ್ ತಿಂದ? ಆ, ತೆಗೆದುಕೊಂಡೆ ಸಿದ್ದು. ಸರಿ, ಸ್ವಲ್ಪ ಹೊತ್ತು ಮಲ್ಕೋ ಎನ್ನುತ್ತಾ ಸಿದ್ಧಾರ್ಥ್ ಆಕೆಯ ತಲೆಯನ್ನು ಸವರುತ್ತಿದ್ದರೆ ಹಾಯಾಗಿ ಕಣ್ಣುಗಳು ಮುಚ್ಚಿಕೊಂಡು ಸ್ವಲ್ಪ ಹೊತ್ತಲ್ಲೇ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಆಕೆಯನ್ನು ಸರಿಯಾಗಿ ಮಲಗಿಸಿ ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡು ವರ್ಕ್ನಲ್ಲಿ ಮಗ್ನನಾದನು ಸಿದ್ಧಾರ್ಥ್. ಆಕಾಶ್ ಫ್ಲ್ಯಾಟ್ನ ಹತ್ತಿರಕ್ಕೆ ಬಂದ ನಿತ್ಯ ನಿಧಾನವಾಗಿ ಡೋರ್ ಓಪನ್ ಮಾಡುವಷ್ಟರಲ್ಲಿ ಬೆಡ್ ಮೇಲೆ ಬೋರಲಾಗಿ ಮಲಗಿಕೊಂಡು ಫೋನ್ ನೋಡುತ್ತಾ ಕಾಣಿಸಿದನು ಆಕಾಶ್. ಬೆಕ್ಕಿನಂತೆ ಹೆಜ್ಜೆಗಳು ಹಾಕುತ್ತಾ ಹೋಗಿ ಅವನ ಬೆನ್ನಿನ ಮೇಲೆ ಕುಳಿತುಕೊಳ್ಳುವಷ್ಟರಲ್ಲಿ ತಲೆ ತಿರುಗಿಸಿ ನೋಡಿದನು ಆಕಾಶ್. ರಾಕ್ಷಸಿ, 8 ಗಂಟೆಗೆ ಬರ್ತೀನಿ ಅಂತ ಹೇಳಿ 11 ಗಂಟೆಗೆ ಬರ್ತೀಯಾ ಎಂದನು. ಅವನ ಬೆನ್ನಿನ ಮೇಲೆ ಬೋರಲಾಗಿ ಮಲಗಿಕೊಂಡು ಹೊಟ್ಟೆಯ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡು ಬರಬೇಕಂತಾನೆ ಬೆಳಗ್ಗೆನೇ ಎದ್ದು ರೆಡಿಯಾದೆ, ಆದರೆ ಡ್ಯಾಡ್ರವರು ಮಾತನಾಡುತ್ತಿದ್ದರೆ ಮಧ್ಯದಲ್ಲಿ ಬರಲು ಆಗಲಿಲ್ಲ ಎಂದಳು. ಹಾಂ ಸರಿ ಬಿಡು, ಮಾರ್ನಿಂಗ್ ಶೋ ಟೈಮ್ ಸಹ ಮುಗ್ದೋಗಿದೆ, ಏನು ಮಾಡೋಣ ಈಗ ಎಂದು ಕೇಳಿದನು ಆಕಾಶ್. ಎಲ್ಲಿಗೂ ಬೇಡ, ಇವತ್ತೆಲ್ಲ ಫ್ಲ್ಯಾಟ್ನಲ್ಲಿಯೇ ಇರೋಣ ಎನ್ನುತ್ತಾ ಅವನ ಕಿವಿಯನ್ನು ಸಣ್ಣಗೆ ಬೈಟ್ ಮಾಡಿದಳು ನಿತ್ಯ. ಆಕಾಶ್ ನರಗಳು ಒಮ್ಮೆಲೆ ಜುಮ್ ಅಂದವು. ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ತೆರೆದು, ಓಯ್ ಏನ್ ಮಾಡ್ತಿದ್ದೀಯಾ, ಮೊದಲು ನನ್ನ ಮೇಲಿಂದ ಇಳಿ ಎಂದನು. ಏನಾಯ್ತು ಕಣೋ ಎನ್ನುತ್ತಾ ಮುಗುಳ್ನಗುತ್ತಾ ಅವನ ಕಿವಿ ಹತ್ತಿರ ತುಟಿಗಳನ್ನು ಒತ್ತುತ್ತಾ ನಿತ್ಯ ಟೀಸ್ ಮಾಡುತ್ತಿದ್ದರೆ, ರಾಕ್ಷಸಿ ನಿಲ್ಲಿಸೆ, ಒಳಗಡೆ ಏನೇನೋ ಆಗೋಗ್ತಾ ಇದೆ, ಒಳ್ಳೆ ರೀತಿಯಲ್ಲಿ ಹೇಳಿದ್ರೆ ಕೇಳು ಎಂದನು. ಆಕಾಶ್ ಆ ರೀತಿ ಹೇಳುತ್ತಿದ್ದರೆ ಅವನನ್ನು ಇನ್ನೂ ಟೀಸ್ ಮಾಡಬೇಕು ಅನ್ನಿಸಿತು ನಿತ್ಯಾಗೆ. ಏನೇನೋ ಅಂದರೆ ಏನಾಗ್ತಿದೆ? ಮತ್ತೆ ಅವನ ಕಿವಿಯನ್ನು ಸಣ್ಣಗೆ ಬೈಟ್ ಮಾಡುವಷ್ಟರಲ್ಲಿ ಹೇಳಿದ್ರೆ ಕೇಳುವುದಿಲ್ಲ ಅಲ್ವಾ ನೀನು ಎನ್ನುತ್ತಾ ನಿತ್ಯಳನ್ನು ಬೆಡ್ ಮೇಲೆ ಬೀಳಿಸಿ ಅವಳು ರಿಯಾಕ್ಟ್ ಆಗುವಷ್ಟರಲ್ಲೇ ಅವಳ ಎರಡೂ ಬದಿಯಲ್ಲಿ ಹ್ಯಾಂಡ್ಸ್ ಬ್ಯಾಲೆನ್ಸ್ ಮಾಡುತ್ತಾ ಅವಳ ಮೇಲಕ್ಕೆ ಬಗ್ಗಿದನು. ಆಕಾಶ್ ಅಷ್ಟು ಸಮೀಪ ಬರುವಷ್ಟರಲ್ಲಿ ಚಡಪಡಿಸುತ್ತಾ ನೋಡುತ್ತಿದ್ದಾಳೆ ನಿತ್ಯ. ಮದುವೆಯಾಗುವ ತನಕ ಲೈನ್ ಕ್ರಾಸ್ ಮಾಡೋದು ಬೇಡ ಅಂತ ನಾನು ತುಂಬ ಕಂಟ್ರೋಲ್ನಲ್ಲಿ ಇರ್ತಿದ್ದೆ. ನನ್ನನ್ನು ಟೆಂಪ್ಟ್ ಮಾಡ್ತೀಯಾ? ಇವತ್ತು ಆಗೋದೆ ನನ್ನ ಕೈಯಲ್ಲಿ, ಬಿಡುವ ಚಾನ್ಸೇ ಇಲ್ಲ. ಅವಳ ಕಡೆ ಇಂಟೆನ್ಸ್ ಗೇಜ್ನಿಂದ ನೋಡುತ್ತಾ ಹೇಳಿದನು ಆಕಾಶ್.
ಅವನ ನೋಟಕ್ಕೆ ತಡವರಿಸಿ, ಏನೋ ಟೀಸ್ ಮಾಡುವುದಕ್ಕೆ ಮಾಡಿದೆ ಕಣೋ, ದೂರ ಸರಿ, ಏನೋ ಒಂಥರ ಇದೆ ಎಂದಳು ಅವನ ಎದೆಯ ಮೇಲೆ ಕೈಗಳು ಹಾಕಿ ಹಿಂದಕ್ಕೆ ತಳ್ಳುತ್ತಾ. ಬಿಡೋದಿಲ್ಲ ಅಲ್ವಾ? ಆಗಲೇ ನಾನು ಹೇಳುತ್ತಿದ್ದರೆ ಕೇಳ್ದ, ಈಗ ನಾನ್ಯಾಕೆ ಕೇಳ್ತೀನಿ ಎನ್ನುತ್ತಾ ಅವಳ ಮುಖದ ಸಮೀಪಕ್ಕೆ ತನ್ನ ಮುಖವನ್ನು ತಂದರೆ ತಡವರಿಸಿ ಅವನನ್ನು ಪಕ್ಕಕ್ಕೆ ತಳ್ಳಿ ಬೆಡ್ ಇಳಿದಳು ನಿತ್ಯ. ನಿತ್ಯ ತಳ್ಳಿದ್ದರಿಂದ ಬೆಡ್ ಮೇಲೆ ಸ್ಟ್ರೈಟಾಗಿ ಬಿದ್ದ ಆಕಾಶ್ ನಗುತ್ತಾ ಆಕೆಯ ಕಡೆ ನೋಡಿ, ಏನೇ ಭಯಪಟ್ಟ ಎಂದು ಕೇಳಿದನು. ಭಯನಾ? ನನಗ ಅಷ್ಟೊಂದು ಸೀನ್ ಇಲ್ಲ ಎಂದಳು ನಿತ್ಯ ಮುಖ ತಿರುಗಿಸಿಕೊಂಡು. ಮತ್ತೆ ದೂರ ಯಾಕೆ ಓಡೋದೆ ಎನ್ನುತ್ತಾ ಬೆಡ್ ಇಳಿದು ಆಕೆಯ ಕಡೆ ಹೆಜ್ಜೆಗಳು ಹಾಕುತ್ತಿದ್ದರೆ ಮುಜುಗರದಿಂದ ಹೆಜ್ಜೆಗಳು ಹಿಂದಕ್ಕೆ ಹಾಕುತ್ತಿರುವ ನಿತ್ಯ ಹಿಂದೆ ಡೋರ್ ಬಂದಿದ್ದರಿಂದ ನಿಂತು ನೋಡುತ್ತಿದ್ದಾಳೆ. ನಾಚಿಕೆ ಪಡುತ್ತಿದ್ದರೆ ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀಯೇ. ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಳ್ಳಲಾಗುತ್ತಿಲ್ಲ, ಮನಸ್ಸು ಮಾತು ಕೇಳುತ್ತಿಲ್ಲ. ಒಂದು ಬಾರಿ, ಒಂದೇ ಒಂದು ಬಾರಿ ಎಂದು ಆಕಾಶ್ ಅವಳ ಹತ್ತಿರಕ್ಕೆ ಬರುವಷ್ಟರಲ್ಲಿ ಏನು ಒಂದು ಬಾರಿ ಎಂದಳು ಒಳಸ್ವರದೊಂದಿಗೆ. ಅದೇ ಒಂದು ಬಾರಿ ಗೆರೆಯನ್ನು ದಾಟಿಬಿಡೋಣ ಎನ್ನುತ್ತಾ ಆಕೆಯ ಸೊಂಟದ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ಹಿಡಿದುಕೊಂಡರೆ ನಿತ್ಯ ಹೆದರಿಕೊಂಡು ನೋಡುತ್ತಾ, ಆಕಾಶ್ ಪ್ಲೀಸ್ ಹುಚ್ಚುಚ್ಚಾಗಿ ಮಾತನಾಡಬೇಡ, ಬಿಡು ನನ್ನನ್ನು ಎಂದಳು ಗಿಂಜಿಕೊಳ್ಳುತ್ತಾ. ಆಕೆಯ ಕಡೆ ಮತ್ತಾಗಿ ನೋಡುತ್ತಾ, ನಿನ್ನನ್ನು ನೋಡುತ್ತಿದ್ದರೆ ಹುಚ್ಚಿಡಿಯುತ್ತಿದೆ, ಮತ್ತೆ ಏನು ಮಾಡು ಅಂತೀಯಾ? ಅವನ ಕೈ ಆಕೆಯ ಟೀ ಶರ್ಟ್ ಒಳಗಡೆ ಹೊಟ್ಟೆಯನ್ನು ಸವರುತ್ತಿದ್ದರೆ ಅವನ ಮತ್ತಾದ ನೋಟ, ತುಂಟ ಚೇಷ್ಟೆಗಳು ಅವಳ ಮನಸ್ಸನ್ನು ವಿಚಲಿತಗೊಳಿಸುತ್ತಿದ್ದರೂ ಟ್ರಾನ್ಸ್ನೊಳಗಿಂದ ಹೊರಬಂದು ದಾರಿ ತಪ್ಪುತ್ತಿರುವ ಅವಳ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಆಕಾಶ್ ಕಿಸ್ ಮಾಡುತ್ತಿದ್ದರೆ ತುಟಿಗಳನ್ನು ಒಳಗಡೆಗೆ ಮಡಚಿ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು ನಿತ್ಯ. ಅವಳನ್ನು ಆ ರೀತಿ ನೋಡಿ ನಗುವನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಅವಳನ್ನು ಬಿಟ್ಟು ಜೋರಾಗಿ ನಗುತ್ತಿದ್ದಾನೆ ಆಕಾಶ್. ಗುರಾಯಿಸಿಕೊಂಡು ಅವನ ಕಡೆ ನೋಡಿದಳು ನಿತ್ಯ. ಯಾವತ್ತೂ ಇಲ್ಲದಿದ್ದು ಇವತ್ತ್ಯಾಕೆ ಕಿಸ್ ಮಾಡಲು ಹೋದರೆ ಅಷ್ಟೊಂದು ಟೆನ್ಷನ್ ಪಡುತ್ತಾ ಮುದುರಿಕೊಳ್ಳುತ್ತಿದ್ದೀಯಾ? ನಿಜವಾಗ್ಲೂ ನಿನ್ನನ್ನು ಏನೇನೋ ಮಾಡಿಬಿಡ್ತೀನಿ ಅಂತ ಭಯಪಟ್ಟ? ಮೇಲಕ್ಕೆ ಮಾತ್ರ ನನಗೇನು ಭಯ ಇಲ್ಲ ಅಂತ ಬಿಲ್ಡಪ್ಗಳು ಕೊಡ್ತೀಯಾ ಎಂದು ಆಕಾಶ್ ಹೊಟ್ಟೆಯ ಮೇಲೆ ಕೈ ಹಾಕಿಕೊಂಡು ಗಹಗಹಿಸಿ ನಗುತ್ತಿದ್ದರೆ ಹಾಗೇ ನೋಡುತ್ತಿದ್ದಾಳೆ ನಿತ್ಯ. ನಗುವನ್ನು ಕಂಟ್ರೋಲ್ ಮಾಡಿಕೊಂಡು, ಹೇಗಿದೆ ನನ್ನ ಸ್ವೀಟ್ ರಿವೆಂಜ್ ಎಂದು ಆಕಾಶ್ ನಗುತ್ತಾ ಕಣ್ಣು ಒಡೆದರೆ, ಕಳ್ಳಾನ್ ಮಗನೇ, ಬೇಕು ಅಂತಲೇ ನನಗೆ ಭಯ ಇಡಿಸ್ತೀಯಾ ಎಂದು ಅವನ ಎದೆಯ ಮೇಲೆ ಕೈಯಿಂದ ಒಡೆಯುತ್ತಿದ್ದಾಳೆ. ಅವಳ ಎರಡೂ ಕೈಗಳನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು, ನನ್ನ ಮೇಲೆ ನಂಬಿಕೆ ಇಲ್ಲದೇನೆ ನನ್ನ ಪ್ಲಾಟಿಗೆ ಬಂದ? ಅವಳನ್ನು ದಿಟ್ಟಿಸಿ ನೋಡುತ್ತಾ ಕೇಳಿದನು ಆಕಾಶ್. ಬೆಟ್ಟದಷ್ಟು ನಂಬಿಕೆ ಇದೆ, ಆದರೆ ನೀನು ಫಸ್ಟ್ ಟೈಮ್ ವಿಚಿತ್ರವಾಗಿ ಬಿಹೇವ್ ಮಾಡುವಷ್ಟರಲ್ಲಿ ಸ್ವಲ್ಪ ಭಯ ಆಯಿತು. ಸ್ವಲ್ಪ ಅಲ್ಲ, ಜಾಸ್ತಿ. ಹುಚ್ಚಿ, ಯಾವುದು ಯಾವ ಟೈಮಲ್ಲಿ ನಡೆಯಬೇಕೋ ಅದೇ ಟೈಮಲ್ಲಿ ನಡೆದ್ರೇನೆ ಚಂದ.
ಮೊದಲ ಮಿಲನ ಮದುವೆಯ ನಂತರ ಮೊದಲ ರಾತ್ರಿಯಲ್ಲಿ ನಡೆದ್ರೇ ಚೆನ್ನಾಗಿರುತ್ತದೆ. ಒಂದು ವೇಳೆ ನೀನು ರೆಡಿಯಾಗಿದ್ದರೂ ಯಾವುದೇ ದುರ್ಬಲ ಕ್ಷಣದಲ್ಲಾದರೂ ಮದುವೆಯಾಗುವ ತನಕ ಮುತ್ತುಗಳು ಹೊರತು ಲಿಮಿಟ್ ಕ್ರಾಸ್ ಮಾಡುವುದಿಲ್ಲ ನಾನು ಎಂದು ಆಕಾಶ್ ಅವಳ ಕಡೆ ನೋಡುತ್ತಾ ಹೇಳುತ್ತಿದ್ದರೆ ಅವನನ್ನು ಪ್ರೀತಿಯಿಂದ ನೋಡುತ್ತಾ ಅವನ ತುಟಿಗಳೊಂದಿಗೆ ತನ್ನ ತುಟಿಗಳನ್ನು ಒಟ್ಟುಗೂಡಿಸಿದಳು ನಿತ್ಯ. ಪ್ರೇಯಸಿ ಕೊಡುತ್ತಿರುವ ಸಿಹಿ ಮುತ್ತನ್ನು ಆಸ್ವಾದಿಸುತ್ತಾ ಆಕೆಯನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡು ಸೊಂಟವನ್ನು ಒತ್ತುತ್ತಾ ಆಕಾಶ್ ಡೀಪಾಗಿ ಕಿಸ್ ಮಾಡುತ್ತಿದ್ದರೆ ಅವನ ವೇಗಕ್ಕೆ ಸ್ಪಂದಿಸಿದಳು ನಿತ್ಯ. ಉಸಿರು ಕಷ್ಟವೆನಿಸುತ್ತಿದ್ದಾಗ ಆಕೆಯ ತುಟಿಗಳಿಗೆ ಸ್ವಇಚ್ಛೆಯನ್ನು ಕೊಟ್ಟು ಕೆಂಪಗಾಗಿರುವ ತುಟಿಗಳನ್ನು ಕೈಯಿಂದ ಉಜ್ಜುತ್ತಾ, ಲಿಪ್ಸ್ಟಿಕ್ನ ಅವಶ್ಯಕತೆ ಇಲ್ಲದಷ್ಟು ಕೆಂಪಗೆ ಆಗೋಗಿದ್ದಾವೆ ನಿನ್ನ ಸ್ವೀಟ್ ಲಿಪ್ಸ್ ಎನ್ನುತ್ತಿದ್ದರೆ ನಿತ್ಯ ಬ್ಲಶ್ ಆಗುತ್ತಾ ನೋಡುತ್ತಿದ್ದಾಳೆ. ಈ ಸ್ವೀಟ್ ಕಿಸ್ಸಿಗೆ ಹಾಟ್ ಕಾಫಿ ಕೊಡ್ತೀನಿ. ಆಕೆಯ ತುಟಿಗಳನ್ನು ಎಳೆದು ಚಿರುಮುತ್ತು ಕೊಟ್ಟು ಆಕಾಶ್ ಕಿಚನ್ನೊಳಕ್ಕೆ ಹೋದರೆ ಮುಸಿ ಮುಸಿಯಾಗಿ ನಗುತ್ತಾ ಅವನ ಹಿಂದೆಯೇ ಹೋಗಿ ಕಿಚನ್ ಪ್ಲಾಟ್ಫಾರಂ ಮೇಲೆ ಕುಳಿತುಕೊಂಡಳು. ಆಕಾಶ್ ಕಾಫಿ ಪ್ರಿಪೇರ್ ಮಾಡುತ್ತಿದ್ದರೆ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಮುಗುಳ್ನಗೆಯೊಂದಿಗೆ ಅವನನ್ನೇ ಅಪರೂಪವಾಗಿ ನೋಡುತ್ತಿದ್ದಾಳೆ ನಿತ್ಯ. ಆಕಾಶ್, ನಿನಗೆ ವೆಜ್ ನಾನ್ ವೆಜ್ ಎಲ್ಲ ಅಡುಗೆಗಳು ಮಾಡುವುದು ಬರುತ್ತಾ? ಹಾಂ, ಆಲ್ಮೋಸ್ಟ್ 4 ಇಯರ್ಸಿಂದ ಪ್ಲ್ಯಾಟ್ನಲ್ಲಿ ಇರ್ತಿದ್ದೀವಿ ಅಲ್ವಾ, ಕಲಿಯದೆ ತಪ್ಪಲಿಲ್ಲ, ಮ್ಯಾಕ್ಸಿಮಮ್ ಎಲ್ಲ ಬರುತ್ತೆ. ಆಕಾಶ್ ಮಾತುಗಳಿಗೆ ಹಾಗಾದರೆ ನಾನು ತುಂಬ ಲಕ್ಕಿ ಅನ್ನೋ ಮಾತು. ಮದುವೆ ಆದಮೇಲೆ ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇರುವುದಿಲ್ಲ ಎಂದಳು ನಿತ್ಯ ನಗುತ್ತಾ. ಆಕಾಶ್ ಅವಳ ಕಡೆ ಒಂದು ಲುಕ್ ಕೊಟ್ಟು, ಅಂದರೆ ಮದುವೆ ಆದಮೇಲೆ ಸಹ ನನ್ನ ಕೈಯಲ್ಲೇ ಅಡುಗೆ ಮಾಡಿಸಬೇಕು ಅಂತ ಫಿಕ್ಸ್ ಆಗಿದ್ದೀಯಾ ಅನ್ನೋ ಮಾತು. ಏನು ಮಾಡ್ತೀವಿ, ಗಂಡನಿಗೆ ಇಷ್ಟವಾದ ಅಡುಗೆಗಳು ಮಾಡಿ ಪ್ರೀತಿಯಿಂದ ಕೈತುತ್ತು ತಿನ್ನಿಸುವ ಹೆಂಡತಿ ಎಲ್ಲರಿಗೂ ಸಿಗುತ್ತಾ ಏನು? ಯಾವುದಕ್ಕಾದರೂ ಬರೆದಿರಬೇಕು ಎಂದು ಆಕಾಶ್ ಹೇಳುತ್ತಿದ್ದರೆ ನಿತ್ಯ ಅವನ ತಲೆಯ ಮೇಲೆ ಒಂದು ಕೊಟ್ಟಳು. ನಾನು ಸಹ ನನ್ನ ಭಾವಿ ಗಂಡನಿಗೋಸ್ಕರ ಕೈಗಳು ಸುಟ್ಟುಕೊಂಡು ಬೇರೆ ಕಷ್ಟಪಟ್ಟು ಎಲ್ಲ ಕಲಿತುಕೊಳ್ಳುತ್ತಿದ್ದೇನೆ ನೋಡು ಎಂದು ಕೈಯನ್ನು ಸುಟ್ಟುಕೊಂಡಿರುವ ಮಾರ್ಕ್ ತೋರಿಸಿದಳು. ಆಕಾಶ್ ಆ ಮಾರ್ಕಿನ ಮೇಲೆ ಮುದ್ದಾಡಿ, ನನಗೆ ಗೊತ್ತು ಕಣೆ ನಿನ್ನ ಪ್ರೀತಿ, ಈ ಮಹಾರಾಣಿಯ ಕೈಗಳಿಗೆ ಕಷ್ಟವಾಗದಂತೆ ನಾನು ಸಹ ಎಲ್ಲ ಕೆಲಸಗಳಲ್ಲೂ ಹೆಲ್ಪ್ ಮಾಡ್ತೀನಿ ಬಿಡು. ಕಾಫಿ ಮಾಡಿ ಅವಳ ಕೈಗೆ ಕೊಟ್ಟರೆ thank you ಎಂದು ನಗುತ್ತಾ ಅವನ ಕೆನ್ನೆಗಳನ್ನು ಎಳೆದು ಕಾಫಿ ತೆಗೆದುಕೊಂಡು ಸಿಪ್ ಮಾಡುತ್ತಿದ್ದಾಳೆ ನಿತ್ಯ. ಹೌದು ಕಣೋ, ಹರೀಶ್ ಯಾವಾಗ ಬರ್ತಾನೆ? ರಿಲೇಟಿವ್ಸ್ ಮದುವೆಗೆ ಹೋಗಿದ್ದಾನೆ, ಮತ್ತೆ ಮಂಡೇನೆ ಬರುವುದು. ನಾನು ನೆನ್ನೆಯೇ ಮನೆಗೆ ಹೋಗ್ತಾ ಇದ್ದೆ, ನಿನಗೋಸ್ಕರನೇ ಇದ್ದೀನಿ. ಎವ್ರಿ ವೀಕೆಂಡ್ ನಿಮ್ಮ ಮನೆಗೆ ಹೋಗ್ತಾ ಇದ್ದೀಯಾ, ಈ ವೀಕೆಂಡ್ ಆದರೂ ನಮ್ಮ ಮನೆಯಲ್ಲಿ ಇರಬಹುದು ಅಲ್ವಾ? ಬೇಡ ಬಿಡೆ, ನಮ್ಮ ಅತ್ತೆಯ ಬಾಡಿ ಹೋದ ಮುಖ ನೋಡಿದ್ರೇ ಬರಬೇಕು ಎನ್ನುವ ಉತ್ಸಾಹ ಸಹ ಹೊರಟು ಹೋಗುತ್ತದೆ.
ಮಾಮ್ನಲ್ಲೂ ಸಹ ಬದಲಾವಣೆ ಬರುತ್ತಿದೆ ಕಣೋ. ಮೊನ್ನೆ ಅತ್ತಿಗೆಗೆ ಹುಷಾರಿಲ್ಲ ಅಲ್ವಾ? ಆಗ ಮನೆಯಲ್ಲಿ ಮಾಮ್ ಬಿಟ್ಟರೆ ಯಾರೂ ಇಲ್ಲ. ಮಾಮ್ ಅತ್ತಿಗೆಯನ್ನು ತುಂಬ ಕೇರಿಂಗ್ ಆಗಿ ನೋಡಿಕೊಂಡರಂತೆ. ಹೌದಾ, ಹೋಗ್ಲಿ ಬಿಡು, ಈಗಲಾದರೂ ಆಕೆಯಲ್ಲಿ ಜ್ಞಾನೋದಯ ಶುರುವಾಗಿದೆ. ಕಾಫಿ ಕುಡಿದು ಕಪ್ಸ್ ವಾಶ್ ಮಾಡಿ ಪಕ್ಕದಲ್ಲಿ ಇಟ್ಟನು. ಲಂಚ್ಗೆ ಏನು ಪ್ರಿಪೇರ್ ಮಾಡಿಕೊಳ್ಳೋಣ? ನಿನಗೆ ಚಿಕನ್ ಬಿರಿಯಾನಿ ಓಕೆನಾ ಎಂದು ಕೇಳಿದನು ಆಕಾಶ್. ಓಕೆ, ಆದರೆ ಪ್ರಿಪೇರ್ ಮಾಡುವುದು ಯಾಕೆ? ಆರ್ಡರ್ ಮಾಡಿಕೊಳ್ಳೋಣ ಅಲ್ವಾ? ಇವತ್ತು ನನ್ನ ಕೈ ಬಿರಿಯಾನಿ ಟೇಸ್ಟ್ ಮಾಡಬೇಕಾಗಿರುವುದೇ ನೀನು. ಮ್ಯಾಕ್ಸಿಮಮ್ ಅರ್ಧ ಗಂಟೆಯಲ್ಲಿ ಆಗೋಗುತ್ತೆ. ನಡಿ ಹೋಗಿ ಚಿಕನ್ ತೆಗೆದುಕೊಂಡು ಬರೋಣ ಎಂದು ಆಕಾಶ್ ಹೋಗುತ್ತಿದ್ದರೆ, ಓಯ್ ನನ್ನನ್ಯಾರು ಇಳಿಸುತ್ತಾರೆ ಎಂದು ಚಿಕ್ಕ ಮಗುವಿನ ಥರ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಎತ್ಕೋ ಅನ್ನುವ ಥರ ನೋಡುತ್ತಿರುವ ಅವಳನ್ನು ನೋಡಿ ನಗುತ್ತಾ ಕೆಳಗಡೆಗೆ ಇಳಿಸಿ ಅವಳ ಕೈ ಹಿಡಿದುಕೊಂಡು ಹೊರಗಡೆಗೆ ನಡೆದನು ಆಕಾಶ್. 1 ಕೆಜಿ ಚಿಕನ್ ತೆಗೆದುಕೊಂಡು 2 ಐಸ್ ಕ್ರೀಮ್ಗಳು ತೆಗೆದುಕೊಂಡು ತಿನ್ನುತ್ತಾ ಒಳಗಡೆಗೆ ಬಂದರು. ಸ್ವಲ್ಪ ಸಮಯದ ನಂತರ ಆಕಾಶ್ ಬಿರಿಯಾನಿ ಪ್ರಿಪೇರ್ ಮಾಡುತ್ತಿದ್ದರೆ ಕಿಚನ್ ಪ್ಲಾಟ್ಫಾರಂ ಮೇಲೆ ಕುಳಿತುಕೊಂಡು ಗಮನಿಸುತ್ತಿದ್ದಾಳೆ ನಿತ್ಯ. ಅರ್ಧ ಗಂಟೆಯ ನಂತರ ರೆಡಿಯಾದ ಬಿರಿಯಾನಿ ಸ್ಮೆಲ್ ನೋಡಿ, ವಾವ್, ಸ್ಮೆಲ್ಗೇನೆ ಬಾಯಲ್ಲಿ ನೀರು ಬರ್ತಿದೆ ಆಕಾಶ್ ಎಂದು ನಿತ್ಯ ಹೇಳುತ್ತಿದ್ದರೆ ಒಂದು ತುತ್ತು ತೆಗೆದು ಅವಳಿಗೆ ತಿನ್ನಿಸಿ ಹೇಗಿದೆ ಎಂದು ಕೇಳಿದನು. ಟೇಸ್ಟ್ ನೋಡಿ, ನಿನ್ನ ನಗುವಷ್ಟು ಚೆನ್ನಾಗಿದೆ ಕಣೋ, ಸೂಪರ್ ಆಗಿದೆ ಎಂದಳು ಕೈಯಿಂದ ಸೂಪರ್ ಸಿಂಬಲ್ ತೋರಿಸುತ್ತಾ. Thanks darling ಎಂದು ಸ್ಮೈಲ್ ಕೊಟ್ಟು ಪ್ಲೇಟಿನಲ್ಲಿ ಬಡಿಸಿದರೆ ಇಬ್ಬರೂ ಪ್ರೀತಿಯಿಂದ ಮಾತುಗಳು ಹೇಳಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ತಿನ್ನಿಸಿಕೊಳ್ಳುತ್ತಾ ತಿನ್ನುತ್ತಿದ್ದಾರೆ. ತುಂಬ ಹೊತ್ತಿನಿಂದ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿರುವ ಸಿದ್ಧಾರ್ಥ್ ಕಣ್ಣುಗಳು ಉರಿಯುತ್ತಿದ್ದರಿಂದ ಮಾಡುತ್ತಿರುವ ಕೆಲಸಕ್ಕೆ ಬ್ರೇಕ್ ಕೊಟ್ಟು ಲ್ಯಾಪ್ಟಾಪ್ ಪಕ್ಕಕ್ಕೆ ಇಟ್ಟು ಬೆಡ್ಗೆ ಒರಗಿ ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡು ಸ್ವಲ್ಪ ಸಮಯದ ನಂತರ ಕಣ್ಣುಗಳು ತೆರೆದು ಟೈಮ್ ನೋಡಿ ಸಾಕ್ಷಿಯ ಕಡೆ ನೋಡಿದನು. ಪ್ರಶಾಂತವಾಗಿ ಮಲಗಿಕೊಂಡಿರುವ ಆಕೆಯ ಕಡೆ ಫುಲ್ ಎಫೆಕ್ಷನ್ನಿಂದ ನೋಡುತ್ತಾ, ಸಾಕ್ಷಿ ಲಂಚ್ ಮಾಡೋಣ ಎದ್ದೇಳು ಎಂದು ನಿಧಾನವಾಗಿ ಆಕೆಯ ಕೆನ್ನೆಯ ಮೇಲೆ ತಟ್ಟಿದನು. ಒಂದು 5 ಮಿನಿಟ್ಸ್ ಇದ್ದು ಎಂದು ಮತ್ತಾಗಿ ಹೇಳುತ್ತಾ ಮುದುಡಿಕೊಂಡು ಮಲಗಿಕೊಂಡಳು. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು, ತಿಂದ ನಂತರ ಮಲಗಬಹುದು ಬಿಡು ಸಾಕ್ಷಿ, ಈ ನಡುವೆ ನೀನು ಜಾಸ್ತಿ ನಿದ್ದೆ ಮಾಡುತ್ತಾ ಕಡಿಮೆ ತಿನ್ನುತ್ತಿದ್ದೀಯ. ಅಫ್ಕೋರ್ಸ್ ಈ ಟೈಮಲ್ಲಿ ಜಾಸ್ತಿ ನಿದ್ದೆ ಬರುತ್ತೆ ಅನ್ನೋ, ಆದರೂ ಫುಡ್ ಸಹ ಇಂಪಾರ್ಟೆಂಟ್ ಅಲ್ವಾ, ಎದ್ದೇಳು ಎಂದು ಆಕೆಯ ಕತ್ತಿನ ಭಾಗದಲ್ಲಿ ಕಚಗುಳಿ ಇಡುತ್ತಿದ್ದರೆ ಕಣ್ಣುಗಳು ಮುಚ್ಚಿಕೊಂಡೇ ನಗುತ್ತಿದ್ದಾಳೆ ಸಾಕ್ಷಿ. ಓಯ್, ಎದ್ದೇಳ್ತೀಯಾ ಅಥವಾ ಎತ್ಕೊಂಡೋಗ್ಲಾ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ಇವರು ಹೇಳಿದಷ್ಟು ಕೆಲಸ ಮಾಡ್ತಾರೆ ಎಂದು ಟಕ್ಕಂತ ಎದ್ದು ಕುಳಿತುಕೊಂಡಳು ಸಾಕ್ಷಿ. ನಿದ್ದೆ ಮತ್ತಲ್ಲಿ ಇರುವ ಆಕೆಯ ಕ್ಯೂಟ್ ಫೇಸನ್ನು ನೋಡುತ್ತಾ ಬೇಗ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಬಾ ಎಂದಿದ್ದರಿಂದ ಸರಿಯೆಂದು ತಲೆಯಾಡಿಸಿ ಫ್ರೆಶ್ ಆಗಿ ಬಂದ ಸಾಕ್ಷಿಯನ್ನು ಕರೆದುಕೊಂಡು ಹೊರಗಡೆಗೆ ಕದಲಿದನು ಸಿದ್ಧಾರ್ಥ್. ಲಕ್ಷ್ಮಿ ಬಡಿಸುತ್ತಿದ್ದರೆ ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಲಂಚ್ ಮುಗಿಸಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾರೆ.
ಸುಧಾ ಜೊತೆ ಪಿಸುಗುಟ್ಟುತ್ತಾ ಮಾತನಾಡುತ್ತಿರುವ ಜಾನಕಿಯವರನ್ನು ಗಮನಿಸಿ, ಏನು ಗ್ರಾನಿ, ಮಾಮ್ ಜೊತೆ ಏನೋ ಸೀಕ್ರೆಟ್ ಆಗಿ ಮಾತನಾಡುತ್ತಿದ್ದೀಯಾ, ನಮಗೆ ಹೇಳಬಾರದಾ? ಪಕ್ಕದಲ್ಲೇ ಬಂದು ಕುಳಿತುಕೊಳ್ಳುತ್ತಾ ಕೇಳಿದನು ರಿತ್ವಿಕ್. ನಿನ್ನ ಬಗ್ಗೇನೆ ಕಣ ಎಂದ ಜಾನಕಿಯವರ ಮಾತುಗಳಿಗೆ, ಏನು ನನ್ನ ಬಗ್ಗೆನಾ, ಏನು ಅಷ್ಟೊಂದು ಸೀಕ್ರೆಟ್ ಎಂದನು ಆಶ್ಚರ್ಯದಿಂದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.